ಹರಿಯಾಣದ ಫರೀದಾಬಾದ್ನಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಮಹತ್ವದ ಕಾರ್ಯಾಚರಣೆ ನಡೆಸಿದೆ. ಡಾಕ್ಟರ್ ಶಾಹಿನ್ ಶಾಹಿದ್ ಎಂಬ ಮಹಿಳೆಯನ್ನ ಬಂಧಿಸಲಾಗಿದೆ. ಶಾಹಿನ್ ಉಗ್ರ ಸಂಘಟನೆ ಜೈಷ್ ಎ ಮೊಹಮ್ಮದ್ನ ಮಹಿಳಾ ವಿಭಾಗವಾದ ಜಮಾತ್ ಉಲ್ ಮೊಮಿನಿನ್ ಭಾರತದ ಮುಖ್ಯಸ್ಥೆಯಾಗಿದ್ದಾಳೆ ಎಂದು ಎನ್ಐಎ ಮೂಲಗಳು ದೃಢಪಡಿಸಿವೆ. ಈ ಸಂಘಟನೆಯ ಪಾಕಿಸ್ತಾನ ಶಾಖೆಯನ್ನ ಉಗ್ರನಾದ ಮಸೂದ್ ಅಜರ್ನ ಸಹೋದರಿ ಸಾದಿಯಾ ಮುನ್ನಡೆಸುತ್ತಿದ್ದಾಳೆ. ಶಾಹಿನ್ ಭಾರತದೊಳಗೆ ಮಹಿಳೆಯರನ್ನ ಉಗ್ರ ಚಟುವಟಿಕೆಗಳಿಗೆ ಪ್ರೇರೇಪಿಸುವ ಜಾಲವನ್ನು ನಿರ್ಮಿಸುತ್ತಿದ್ದಾಳೆ ಎಂಬ ಆರೋಪ ಎದುರಿಸುತ್ತಿದ್ದಾಳೆ. ಬಂಧನದ ನಂತರ ಶಾಹಿನ್ನ ಮನೆ ಹಾಗೂ ಕಚೇರಿಗಳಲ್ಲಿ ತೀವ್ರ ಶೋಧ ನಡೆಸಲಾಗಿದ್ದು, ಅನೇಕ ಡಿಜಿಟಲ್ ಸಾಕ್ಷ್ಯಗಳು ಮತ್ತು ದಾಖಲೆಗಳನ್ನ ಎನ್ಐಎ ವಶಪಡಿಸಿಕೊಂಡಿದೆ. ಇದೀಗ ತನಿಖೆ ಸ್ಫೋಟ ಪ್ರಕರಣದ ದಿಕ್ಕಿನಲ್ಲಿ ಮುಂದುವರಿಯುತ್ತಿದೆ. ಮಂಗಳವಾರ ಸಂಜೆ ತನಕ ವಿಧಿವಿಜ್ಞಾನ ವಿಭಾಗದ ತಂಡವು ಸ್ಫೋಟ ಸ್ಥಳದಿಂದ ಒಟ್ಟು 42 ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿದೆ. ಅದರಲ್ಲಿ ಸ್ಫೋಟಗೊಂಡ i20 ಕಾರಿನ ಟೈರ್ಗಳು, ಚಾಸಿಸ್, ಸಿಎನ್ಜಿ ಸಿಲಿಂಡರ್, ಬ್ಯಾನೆಟ್ ಭಾಗಗಳು ಹಾಗೂ ಇತರ ತುಣುಕುಗಳು ಸೇರಿವೆ. ಈ ಎಲ್ಲ ವಸ್ತುಗಳ ವಿಜ್ಞಾನಾತ್ಮಕ ವಿಶ್ಲೇಷಣೆ ಬುಧವಾರದಿಂದ ಆರಂಭವಾಗಲಿದ್ದು, ಸ್ಫೋಟದ ಮೂಲ ಕಾರಣ ಮತ್ತು ಬಳಸಲಾದ ಸ್ಫೋಟಕದ ಸ್ವರೂಪವನ್ನ ಪತ್ತೆ ಹಚ್ಚುವಲ್ಲಿ ಸಹಾಯವಾಗಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಭಾರತದ ಭದ್ರತಾ ಸಂಸ್ಥೆಗಳು ಈ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದು, ದೇಶದೊಳಗಿನ ಉಗ್ರ ಜಾಲವನ್ನ ಪತ್ತೆ ಹಚ್ಚಲು ಬೃಹತ್ ಮಟ್ಟದ ಶೋಧ ಕಾರ್ಯ ಮುಂದುವರೆಸಿದೆ. ಶಾಹಿನ್ ಶಾಹಿದ್ ಬಂಧನದೊಂದಿಗೆ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆಗಳು ಭಾರತದಲ್ಲಿ ಮಹಿಳೆಯರ ಮೂಲಕ ಹೊಸ ತಂತ್ರ ರೂಪಿಸುತ್ತಿರುವ ಶಂಕೆ ಹೆಚ್ಚಿದೆ. ದೇಶದ ಭದ್ರತೆಗೆ ಸವಾಲು ಎಸೆದ ಈ ಪ್ರಕರಣದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಬಹಿರಂಗತೆಗಳು ಹೊರಬರಬಹುದೆಂಬ ಅಂದಾಜು ಕೂಡ ವ್ಯಕ್ತವಾಗುತ್ತಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.